ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಹೀಗೆ ನಾನು ಸ್ನೇಹಿತರನ್ನ ಮಾತಾಡ್ಸ್ಕೊಂಬರೋಣ ಅಂತ kushtagi ಗೆ ಹೋಗ್ತಾ ಇದ್ದೆ. ಸೊ ಅಲ್ಲಿ ನೋಡಿದಾಗ ಗೊತ್ತಾಯಿತು ನನಗೆ, ಗ್ರಾಮ ದೇವತೆ ಶ್ರೀ ದ್ಯಾಮವ್ವ ದೇವಿಯ ಜಾತ್ರಾ ಮಹೋತ್ಸವ ನಡೀತಾ ಇತ್ತು. ಸೊ ಭಾಳಷ್ಟು ವರ್ಷಗಳಿಂದ ಈ ಒಂದು ಜಾತ್ರಾ ಮಹೋತ್ಸವ ನಡೆದಿರ್ಲಿಲ್ವಂತೆ, ಸುಮಾರು 64 ವರ್ಷ ಆಗಿತ್ತಂತೆ. ಸೊ ನನಗೆ ಕುತೂಹಲ ತಡೆಯೋಕ್ಕಾಗದೆ ಆ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಲ್ಲಿರುವಂಥವ್ರನ್ನ ಮಾತಾಡಿಸಿ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕಿದೆ. ಸೊ ಆ ಒಂದು ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ಮತ್ತು ಇನ್ಸ್ಟಾಗ್ರಾಮ್ನ ನೀವು ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋವನ್ನು ನಾವು ಶುರು ಮಾಡೋಣ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ನನ್ನ ಹೆಸರು ರವಿಕುಮಾರ್ ಸ್ವಾಮಿ ಹಿರೇಮಠ ಅಂತ. ನಾವು ಸೋಷಲ್ ವರ್ಕ್ ಮಾಡ್ತೀವಿ. ಅದ್ರ ಜೊತೆಗೆ ದ್ಯಾಮಮ್ಮನ ಜಾತ್ರೆ ಮಾಡಬೇಕಂತ ಒಂದು ಸಂಕಲ್ಪ ಮಾಡಿದ್ವಿ. ನಮ್ಮ ಸಹಪಾಠಿಗಳ ತಂಡ ಉಜ್ಜಯಿನಿ ಮಹಾಕಾಲಕ್ಕೆ ಹೋಗಿದ್ವಿ ನಾವು. ಉಜ್ಜಯಿನಿ ಮಹಾಕಾಲಕ್ಕೆ ಹೋದಾಗ ಅಲ್ಲಿ ಒಬ್ಬ ಸಾಧುಗಳು ಭೇಟಿಯಾದರು. ನಮ್ಮ ಊರ ಬಗ್ಗೆ ಕೇಳಿದಾಗ ಗ್ರಾಮ ದೇವತೆ ಜಾತ್ರೆ ಆಗಿಲ್ಲ, ಆ ಜಾತ್ರೆ ಮಾಡಿದ್ರೆ ನಿಮಗೆ ಊರಿಗೆ ಒಳ್ಳೆಯದಾಗತ್ತೆ ಅನ್ನುವಂಥ ಮಾತನ್ನು ಅವರು ಹೇಳಿದರು. ಅಲ್ಲೇ ನಾವು ಮಹಾಕಾಲೇಶ್ವರಿಗೆ ಹತ್ತ ಸನ್ನಿಧಿಯೊಳಗೆ ನಾವೆಲ್ಲರೂ ಕೂಡಿ ಸಂಕಲ್ಪ ಮಾಡಿದ್ವಿ. ಸಂಕಲ್ಪ ಮಾಡಿ 6 ವರ್ಷ ಆದರೂ ಕೂಡ ಈ ಜಾತ್ರೆ ಮಾಡಬೇಕು ಅನ್ನುವಂಥ ಒಂದು ವಾತಾವರಣ ಸೃಷ್ಟಿ ಆಗಲಿಲ್ಲ. ಈ ವರ್ಷ ಅಮ್ಮನವರ ಒಂದು ದಯದಿಂದ ಜಾತ್ರೆ ಪ್ರಾರಂಭವಾಗಿದೆ. 1959ರಲ್ಲಿ ಈ ಜಾತ್ರೆ ಆಗಿತ್ತು. ಅಂದರೆ 64-65 ವರ್ಷ ಜಾತ್ರೆ ನಿಂತು ಹೋಗಿತ್ತು. ಈ ನೆನೆಗುದಿಗೆ ಬಿದ್ದಂಥ ಈ ಜಾತ್ರೆಯನ್ನು ಊರಿನ kushtagi ಎಲ್ಲ ಸಮುದಾಯದ ಹಿರಿಯರನ್ನು ಮತ್ತು ಯುವಕರನ್ನು ಒಗ್ಗೂಡಿಸಿ ಒಂದು ಸಭೆಯನ್ನು ಕರೆದ್ವಿ. ಆ ಸಭೆಯನ್ನು ಕರೆದಾಗ ಎಲ್ಲ ಸಮುದಾಯದ ಹಿರಿಯರು ಮತ್ತು ಯುವಕರು ತುಂಬ ಉತ್ಸಾಹದಿಂದ ಈ ಜಾತ್ರೆಯನ್ನು ಮಾಡೋಣ, ನಾವು ತಮ್ಮ ಜೊತೆಗಿರ್ತೇವೆ, ಮಾಡ್ರಿ ಅನ್ನುವಂಥ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಆ ದಿಶೆಯಲ್ಲಿ ನಾವು ಜಾತ್ರೆ ಮಾಡಬೇಕು ಅಂತ ನಾವು ಡೇಟ್ ಸಹ ಫಿಕ್ಸ್ ಮಾಡಿದ್ವಿ. ಮೊನ್ನೆ ಯುಗಾದಿ ಪಾಡ್ಯದಿಂದ ಅಮ್ಮನವರ ಜಾತ್ರೆ ಪ್ರಾರಂಭವಾಗಿದೆ. ಪ್ರತಿ ಊರಿನ ಪ್ರತಿಯೊಂದು ದೇವಸ್ಥಾನಕ್ಕೂ ನಂದಾದೀಪ ಮೂಡಿಸುವುದರ ಮೂಲಕ ಜಾತ್ರೆಗೆ ಚಾಲನೆಯನ್ನು ಕೊಟ್ಟಾಯಿತು. ಈಗ 10ನೇ ತಾರೀಕು ಯುಗಾದಿ ಪಾಡ್ಯದ ನಂತರ ಸಪ್ತ ಭಜನೆಯನ್ನು ಹಚ್ಚಲಾಗಿದೆ. ಅದು 7 ದಿವಸ ನಿರಂತರವಾಗಿ ಒಂದು ಹಗಲು ಒಂದು ರಾತ್ರಿ ಹಳ್ಳಿಯಿಂದ ನಮ್ಮ kushtagi ಗ್ರಾಮದ ಪ್ರತಿಯೊಬ್ಬರು ಸಾಲು ಸಾಲಾಗಿ ಸರದಿಯ ಮೂಲಕ ಈ ಒಂದು ಭಜನೆಯನ್ನು ಮಾಡ್ತಿರುವುದು ಬಹಳ ಭಕ್ತಿಯ ಪರವೇಶ ಮುಗುಲು ಮುಟ್ಟುವಂತೆ ಕಾಣ್ತಾ ಇದೆ. ನಂತರ 16ನೇ ತಾರೀಕು ಅಮ್ಮನವರನ್ನು ಗಂಗಾ ಸ್ನಾನಕ್ಕೆ ಕರೆದುಕೊಂಡು ಹೋಗಿ ಊರಿನ ಪ್ರಮುಖ ಬೀದಿಗಳಲ್ಲಿ ಅಮ್ಮನವರ ಚಳೆ ಆಡಿಸುವುದು ಅನ್ನುವಂಥ ಒಂದು ನಮ್ಮ ಊರಿನ ಒಂದು ಪ್ರತೀತಿ. ಅಮ್ಮನವರು ಎಲ್ಲರ ಪ್ರತಿಯೊಬ್ಬರ ಮನೆಗೆ ಹೋಗ್ತಾರೆ, ಅಲ್ಲಿ ಉಡಿ ತುಂಬ ಕಾರ್ಯಕ್ರಮ ಆಗುತ್ತೆ. ನಂತರ ದ್ಯಾಮಮ್ಮನ ಕಟ್ಟಿ ಅಂತ ಇದೆ. ಆ ದ್ಯಾಮಮ್ಮನ ಕಟ್ಟಿಗೆ ಬಂದು ಅಮ್ಮನವರಲ್ಲೇ ಕುಂದಿರ್ತಾರೆ. ಊರು ಜನ ಎಲ್ಲರೂ ಬಂದು ಅಮ್ಮನವರಿಗೆ ಉಡಿ ತುಂಬುವ ಕಾರ್ಯಕ್ರಮ ಮಾಡ್ತಾರೆ. ನಂತರ ಪೂರ್ವ ಪದ್ಧತಿಯಂತೆ ಅಮ್ಮನವರು ಮತ್ತೆ ದೇವಸ್ಥಾನಕ್ಕೆ ಬಂದು ದೇವಸ್ಥಾನದಲ್ಲಿ ಗರ್ಭಗುಡಿ ಪ್ರವೇಶ ಮಾಡ್ತಾರೆ. ನಂತರ ಎಲ್ಲ ಊರಿನ ಮಹಿಳೆಯರು ಅಮ್ಮನವರಿಗೆ ಉಡಿ ತುಂಬ್ತಾರೆ. ತಮ್ಮ ಮನೆಯ ಅಕ್ಕ ತಂಗಿಯರನ್ನು ಕರೆಯಿಸಿ ಅವ್ರಿಗೂ ಕೂಡ ಹೊಸ ಹೊಸ ಸೀರೆಯನ್ನು ಉಡಿಸಿ ಉಡಿ ಅಕ್ಕಿ ಹಾಕಿ ಅವರನ್ನು ಗಂಡನ ಮನೆಗೆ ಕಳಿಸುವಂಥ ಒಂದು ಪದ್ಧತಿ ಇದೆ. ಇದೆಲ್ಲ ಒಂದು ಜಾತ್ರೆಯ ಒಂದು ಇದು. ಈ ಒಂದು ಜಾತ್ರೆಯನ್ನು ಮಾಡಿದರೆ ಊರಿಗೆ ಒಳ್ಳೆಯ ಒಂದು ಸಂಪತ್ತು ಬರುತ್ತೆ, ಪ್ರತಿಯೊಂದು ಕೋಮಿನವರು ಬಡತನದಿಂದ ದೂರ ಆಗ್ತಾರೆ ಅನ್ನುವಂಥ ಒಂದು ಮಾತು ಇದೆ. ಲೋಕ ಕಲ್ಯಾಣಾರ್ಥವಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ನಿಟ್ಟಿನಲ್ಲಿ ಈ ಜಾತ್ರೆಯನ್ನು ಪ್ರಾರಂಭ ಮಾಡಿದ್ದೇವೆ. ಎಲ್ಲರಿಗೂ, ಎಲ್ಲ ಸಮುದಾಯದವರಿಗೂ ಆ ಒಂದು ದೇವಿ ಧನ ಕನಕ ಮತ್ತು ಆರೋಗ್ಯ ಐಶ್ವರ್ಯವನ್ನು ಕೊಡಲಿ ಅನ್ನುವಂಥ ನಿಟ್ಟಿನಲ್ಲಿ ಈ ಜಾತ್ರೆಯನ್ನು ಮಾಡಿದ್ದೇವೆ.
ಸರ್, ಈಗ ಸಪ್ತ ಭಜನೆ ಅಂತ ಮಾಡ್ತಾರಲ್ಲ, ಅದು ಪರ್ಟಿಕ್ಯುಲರ್ಲಿ ಒಂದೇ ದಿವಸ ಮಾಡ್ತಾರಾ, ಎಷ್ಟು ದಿವಸ ಮಾಡ್ತಾರೆ ಸರ್?
7 ದಿವಸ.
7 ದಿವಸ, 24 ಗಂಟೆ ಕಂಟಿನ್ಯೂಸ್ ಆಗಿ ಮಾಡ್ತಾರೆ.
ಹೌದು,
ಓಕೆ. ಆಮೇಲೆ ಈಗ ದಾಸೋಹ ಇರುತ್ತೆ ಸರ್, ದೇವಿದು ಪ್ರಸಾದ ಇರುತ್ತಲ್ಲ ಸರ್, ಅದು ಎಷ್ಟು ದಿವಸ ಮತ್ತು ಎಷ್ಟು ಒಪ್ಪತ್ತು ಇರುತ್ತೆ ಸರ್?
11 ದಿವಸದ ದಾಸೋಹ ಇರುತ್ತೆ.
ಅಂದರೆ 3 ಒಪ್ಪತ್ತು ಇರುತ್ತಾ, 1 ಒಪ್ಪತ್ತು ಇರುತ್ತಾ?
11 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಇರುತ್ತೆ.
ಓಕೆ ಸರ್, ಈ ಒಂದು ದೇವಸ್ಥಾನದ ಹಿನ್ನೆಲೆ ಬಗ್ಗೆ ಏನಾದರೂ ತಿಳಿಸ್ಕೊಡ್ತೀರಾ?
ಪುರಾತನವಾದಂಥ ದೇವಾಲಯ. ನಮ್ಮ ತಾತ ಮುತ್ತಾತನವರು ಕೂಡ ಈ ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದರು ಅನ್ನುವಂಥ ಒಂದು ಮಾತು ಕೇಳಿ ಬರುತ್ತೆ. ಅದನ್ನು ಬಿಟ್ಟ ಮೇಲೆ ಜಾತ್ರೆ ಸ್ಥಗಿತಗೊಂಡಿದ್ದು ಈಗ 65 ವರ್ಷ ಆಯಿತು. ಎಂಥ ಆವಾಗಿನ ಹಿರಿಯರು ಈಗ ಇರಲಾರದ ಕಾರಣ ನಮಗೆ ಅದರ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ.